ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಾರನೇ ದಿವಸ ಚಿಂಟು, ಏನೋ ಇದು, ಬಾಯಲ್ಲಿ ಹಾಲು ಕುಡಿ ಬಾರೋ ಎಂದು ಕೈಯಲ್ಲಿ ಹಾಲಿಡಿದು ಸುತ್ತುತ್ತಿದ್ದಾಳೆ ಶ್ರೇಯಾ. ಆದರೆ ಚಿಂಟು, ನಂಗೆ ಲಾಲ ಬೇಡ ಮಮ್ಮ, ನಂಗೆ ಬೇಡ ಎಂದು ಜೂಟಾಟ ಆಡಿಸ್ತಿದ್ದ. ಈಗ ನೋಡು, ಮಮ್ಮ ಗ್ಲಾಸ್ ಎತ್ತಿಟ್ಟು ಸ್ನಾನಕ್ಕೆ ಹೋಗ್ತಾರೆ, ಕೋಪ ಬರಿಸ್ಬೇಡ, ಬಾಯಿಲಿ ಎಂದು ಸಿಟ್ಟಾಗಿ ಕರೆದ್ಲು. ಮುದ್ದಾಗಿ ಕರೆದ್ಲು. ಯಾವುದಕ್ಕೂ ಬಗ್ಗದೆ ನಂಗೆ ಬೇಡ ಮಮ್ಮ ಎಂದೇ ಆಟವಾಡಿಸಿದ್ದ. ಚಿಂಟು, ಪುಟ ಚೂರು ಕುಡಿ ಬಾಕಂದ ಎಂದು ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ತಲೆ ಕೂದಲನ್ನ ಬನ್ ಕಟ್ಟಿ ಮಗನಿಗೆ ಹಾಲು ಕುಡಿಸಲು ಸಾಹಸ ಮಾಡ್ತಿದ್ಲು ಶ್ರೇಯಾ. ಆದರೆ ಅವನಂತೂ ಅಮ್ಮನಿಗೆ ಸುಸ್ತು ಮಾಡುವಷ್ಟು ತುಂಟ. ಅದಲ್ಲದೆ ನಿನ್ನೆಯಿಂದ ಕೊಂಚ ಲವಲವಿಕೆ ಕೂಡಿದ್ದ ಕಾರಣ ಮೊದಲಿನ ಹಾಗೆ ಚೇತರಿಸ್ಕೊಳ್ತಿದ್ದ ಪುಟಾಣಿ. ಬಾರೋ ಎಂದು ಈಕೆ ಕರೆಯುವಾಗಲೇ ಬೆಲ್ಲಾದ ಶಬ್ದವಾಯಿತು. ಯಾರು ಅಂತ ನೋಡ್ಬಂದು ಆಮೇಲೆ ನೋಡ್ಕೊಳ್ತೀನಿ ನಿನ್ನ ಎಂದು ಬಾಗ್ಲು ತೆರೆಯಲು ಹೋದಳು. ಪುಟಾಣಿ ಆಯುಷ್ಗಾಗಿ ಹೊಸ school bag, uniform, shoes, socks, ಕೆಲ ಬುಕ್ಸ್ ಜೊತೆಗೆ ಬಂದ್ಬಿಟ್ಟಿದ್ದ ತ್ರಿಶೂಲ್ ಬಾಗ್ಲು ತೆರೆದವಳ ಕಂಡು ಗುಡ್ ಮಾರ್ನಿಂಗ್ ಟೀಚರ್ ಎಂದ. ಆದರೆ ಅವಳ ಸೊಂಟಕ್ಕೆ ಸಿಕ್ಕಿಸಿದ್ದ ಸೆರಗು, ಕಟ್ಟಿದ್ದ ಕೂದಲಿನ ಗಂಟು ಕಂಡು ಮನಸ್ಸಲ್ಲೇ ಆರ್ಕೆಸ್ಟ್ರಾ ಶುರುವಾದಂತೆ ನೋಡಲು ಆರಂಭಿಸಿದ್ದ. ನಿನ್ನೆ ಸುಮ್ಮನೆ ಹೇಳಿರ್ತಾನೆ ಎನ್ನುವ ಹಾಗೆ ಆಲೋಚಿಸಿದ ಶ್ರೇಯಾ ಯೋಚನೆ ಮೀರಿ ಬಂದಿದ್ದ ತ್ರಿಶೂಲ್ನ ಕಂಡು ಕೊಂಚ ದಂಗಾದಳು. ಗುಡ್ ಮಾರ್ನಿಂಗ್ ತ್ರಿಶೂಲ್ ಎಂದಾಗಲೇ ಅವನು ವಾಸ್ತವಕ್ಕೆ ಬಂದಿದ್ದು. ಹಾಗೆ ತ್ರಿಶೂಲ್ ಕಡೆಗೊಮ್ಮೆ, ಹಾಗೆ ಅವನ ಪಕ್ಕದಲ್ಲಿದ್ದ ಕೆಲಸಗಾರನೊಮ್ಮೆ ನೋಡಿ ಕೊಂಚ ಮುಜುಗರದಿಂದ ಅತ್ತಿತ್ತ ನೋಡಿದ್ಲು. ಅವಳ ನಡೆ ಅರಿತವನು ತಕ್ಷಣ ಹುಡುಗನ ಕೈಯಲ್ಲಿದ್ದ ಬ್ಯಾಗ್, ಬುಕ್ಸ್ ಎಲ್ಲವನ್ನೂ ತಾನೇ ಪಡೆದು ಅವನಿಗೆ ಹೋಗಲು ಅನುಮತಿ ನೀಡಿದ್ದ ತ್ರಿಶೂಲ್. ನಂತರ ಅವಳ ಕಡೆ ನೋಡಿ, "May get in teacher" ಎಂದು ಸ್ಟೂಡೆಂಟ್ ಟೀಚರ್ ಬಳಿ ಕ್ಲಾಸ್ಗೆ ಬರಲು ಅನುಮತಿ ಕೇಳುವ ರೀತಿಯಲ್ಲೇ ಕೇಳಿದ. ಹೋಗಿ ಎನ್ನಲು ಮನಸ್ಸಾಗದೆ ಬನ್ನಿ ಎಂದು ಒಳಗಡೆ ಕರೆದಳು. ನಗು ನಗುತ್ತಾ ಆ ಮನೆಯ ಒಳಗಡೆ ಬಂದನು ತ್ರಿಶೂಲ್. ಮುಂದೆ ಬಂದು ಬುಕ್ಸ್, ಬ್ಯಾಗ್ ಮತ್ತು ಶೂಸ್, ಸಾಕ್ಸ್ ಎಂದು ಎಲ್ಲವನ್ನೂ ಟೇಬಲ್ ಮೇಲಿಟ್ಟು ಚಿಂಟು ಎಂದು ಕರಿಬೇಕು, ಆಗಲೇ ಓಡೋಡಿ ಬರುವ ಲಡ್ಡು ಪಾರ್ಟ್ನರ್ ಪಾರ್ಟ್ನರ್ ಎಂದು ಜೋರಾಗಿ ಕಿರುಚಿದ. ಮಕ್ಕಳೇ ಹಾಗೆ ತಮಗೆ ಹಿಡಿಸಿದವರನ್ನು ಬೇಗ ಹಚ್ಕೊಳ್ತಾರೆ. ಹಾಗೆ ಚಿಂಟು ತ್ರಿಶೂಲ್ ಜೊತೆಗೆ ಬೆರೆಯುತ್ತಿದ್ದ. ಅವನನ್ನು ಅಷ್ಟೇ ಮುದ್ದಾಗಿ ಹೊತ್ತುಕೊಂಡವನು ಗುಡ್ ಮಾರ್ನಿಂಗ್ ಲಡ್ಡು ಎಂದು ಮುತ್ತಿಟ್ಟ. ಗುಡ್ ಮಾರ್ನಿಂಗ್ ಪಾರ್ಟ್ನರ್ ಎಂದು ತಾನೂ ಮುತ್ತಿಟ್ಟನು. ಹಾಗೆ ತಂದಿದ್ದ ಬುಕ್ಸ್, ಬ್ಯಾಗ್, ಯೂನಿಫಾರ್ಮ್ ಎಲ್ಲವನ್ನೂ ನೋಡ್ತಾ ಪಾರ್ಟ್ನರ್ ಇದು ಯಾರಿಗೆ ಎಂದ. ಎಲ್ಲ ನಿನಗೆ ಕಣೋ ಲಡ್ಡು ಎಂದು ಕೆನ್ನೆ ಹಿಂಡಿದಾಗ ನಂಗ ಎಂದು ಎರಡೂ ಕಣ್ಣಗಲಿಸಿ ಕೇಳ್ತಾನೆ ಪುಟ್ಟ ಆಯುಷ್. ಅವನಿಗಂತೂ ಮುಂಚಿನ ಹಾಗೆ ಸ್ಕೂಲ್ಗೆ ಹೋಗಬೇಕು ಅನ್ನೋ ಆಸೆ ಬೆಟ್ಟದಷ್ಟಿತ್ತು. ನೀನು ಇವತ್ತು UKGಗೆ ಜಾಯಿನ್ ಆಗ್ತಿದ್ಯಾ ಎಂದ ಪುಟಾಣಿ ಕೂದಲಲ್ಲಿ ಕೈ ಆಡಿಸ್ತಾ ತ್ರಿಶೂಲ್. ಆಗ ಚಿಂಟು ಕಣ್ಣರಳಿಸಿ, ಹೇ ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಸ್ಕೂಲ್ಗೆ ಹೋಗ್ತೀನಿ ಎಂದು ಕುಣಿಯಲು ಶುರು ಮಾಡಿದ. ತಕ್ಷಣ ಅವನ ಕೈಲಿದ್ದ ಸ್ಕೆಚ್ ಪೆನ್ಸ್ ಬ್ಯಾಗ್ ಬಡ್ದು ಸೋಫಾ ಮೇಲಿಡುವ ಶ್ರೇಯಾ, ನೀನೀಗ ಸ್ಕೂಲ್ಗೆ ಜಾಯಿನ್ ಆಗ್ತಿಲ್ಲ, ಅದಕ್ಕೆ ಇನ್ನೂ ಟೈಮ್ ಇದೆ, ಹೋಗಿ ಹಾಲು ಕುಡಿ ಎಂದು ಜೋರಾಗಿ ಮಗನನ್ನು ಕದರಿದಳು. ಅವಳಿಗೆ ತ್ರಿಶೂಲ್ ಈ ರೀತಿ ಅವ್ರಿಗಾಗಿ ಖರ್ಚು ಮಾಡ್ತಿದ್ದುದು ಸಹಿಸೋಕೆ ಆಗ್ತಿರ್ಲಿಲ್ಲ. ಅದಲ್ಲದೆ ಅದಕ್ಕೆ ಬೇರೆ ಅರ್ಥ ಬಂದರೆ ಅನ್ನೋ ಭಯ ಶುರುವಾಗಿತ್ತು. ಒಬ್ಬಂಟಿ ಅಲ್ವಾ, ಅದು ಸಹಜ. ಮಮ್ಮ ಸ್ಕೂಲ್ ಎಂದು ಬಾಯಿ ತೆರೆದವನ ಕಡೆ ದುರುಗುಟ್ಟಿ, ನಾನು ಹೇಳ್ತಿದ್ದೀನಿ ತಾನೆ, ಹೋಗಿ ಹಾಲು ಕುಡಿ ಎಂದು ಮತ್ತಷ್ಟು ಗಡುಸಾಗಿ ಹೇಳಿದಾಗ ಬೆಚ್ಚಿ ಬೀಳುವ ಆಯುಷ್ ಸಪ್ಪೆ ಮಾರಿಯಲ್ಲಿ ಹಾಲು ಕುಡಿಯದೆ ರೂಮಿಗೆ ಹೋದನು. ಅವಳಿಂದ ಇದು ನಿರೀಕ್ಷಿಸಿರಲಿಲ್ಲ ತ್ರಿಶೂಲ್. ಮಗ ಹೋದ ಕೂಡಲೇ ತ್ರಿಶೂಲ್ ಕಡೆ ಕೋಪದಲ್ಲಿ ನೋಡ್ದವಳು, ನಿಮಗೆ ನಿನ್ನೆ ರಾತ್ರಿನೇ ಹೇಳಿದ್ದೀನಿ, ದಯವಿಟ್ಟು ಇವೆಲ್ಲ ಮಾಡಬೇಡಿ ಅಂತ, ಅರ್ಥ ಆಗ್ಲಿಲ್ವಾ ನಿಮಗೆ? ಈಗಲೇ ದಿನ ಹಗಲು ರಾತ್ರಿ ತಿನ್ನೋ ಅನ್ನದ ಮೇಲೂ ಸಹ ಇರುವ ನಿಮ್ಮ ಋಣನ ಹೇಗೆ ತೀರಿಸೋದು ಅಂತ ಕೊರಗ್ತಿದ್ದೀನಿ ನಾನು. ಆದರೆ ನೀವು ಈಗ ಮತ್ತಷ್ಟು ಹೊರೆ ಆಗ್ತಿದ್ದೀರಾ. ನೀವ್ಯಾಕೆ ನನ್ನ ಮಗನನ್ನು ಸ್ಕೂಲಿಗೆ ಜಾಯಿನ್ ಮಾಡಿಸ್ಬೇಕು? ನೀವು ಯಾರು ಅವನಿಗೆ ಬ್ಯಾಗು ಬುಕ್ಸು ಶೂಸ್ ತರಬೇಕು? ನೀವ್ಯಾರು ಇಷ್ಟೆಲ್ಲ ಕೇರ್ ಮಾಡೋಕೆ? ಇದೆಲ್ಲ ಚೂರು ಸರಿ ಹೋಗ್ತಿಲ್ಲ. ದಯವಿಟ್ಟು ಈ ರೀತಿ ಹೆಲ್ಪ್ ಮಾಡಬೇಡಿ. ನಿಮ್ಮ ಸಹಾಯ ನಮ್ಮ ಮೇಲೆ ದೂರ ನೀಡೋ ರೀತಿ ಹೊರೆ ಆಗೋದು ಬೇಡ, ಪ್ಲೀಸ್. ನಾನೇ ನನ್ನ ಮಗನನ್ನು ನನಗೆ ತಕ್ಕಂಥ ಸ್ಕೂಲ್ಗೆ ಸೇರಿಸ್ತೀನಿ, ಅವನಿಗೆ ಖಂಡಿತ ವಿದ್ಯಾಭ್ಯಾಸ ಮಾಡಿಸ್ತೀನಿ. ದಯಮಾಡಿ ಇವೆಲ್ಲ ತಗೊಂಡು ವಾಪಸ್ ಹೋಗಿ ಎಂದು ಮಾತು ಆಕೆ ಮುಗಿಸುವ ಮುಂಚೆಯೇ ಅವಳ ಮಾತುಗಳಿಗೆ ಅದಾಗಲೇ ಮುನಿಸಿಕೊಂಡಿದ್ದ ತ್ರಿಶೂಲ್ ಅವಳೇ ಬೆಚ್ಚಿ ಬೀಳುವ ಹಾಗೆ
ಏನೋ ಶ್ರೇಯಾ
ಎಂದು ಆವಾಜ್ ಹಾಕಿ ಅವಳ ಮಾತುಗಳಿಗೆ ಬ್ರೇಕ್ ಹಾಕಿದ್ದ. ಉಗುಳು ನುಂಗುತ್ತಾ ನಿಂತಳು.
ಆಯ್ತಾ ನಿನ್ನ ಮಾತು? ಮುಗಿತಾ ನಿನ್ನ ಮಾತು
ಎನ್ನುತ್ತಾ ಅವಳ ಕಡೆಗೆ ಹೆಜ್ಜೆ ಹಾಕೋಕೆ ಆರಂಭಿಸಿದ. ಅವನು ನಿಜಕ್ಕೂ ಮನ್ಸಾರಿ ಇವೆಲ್ಲವನ್ನೂ ಮಾಡ್ತಿದ್ದ. ಪುಟ್ಟ ಆಯುಷ್ ಖುಷಿ ಬಯಸಿಯೇ ಇವೆಲ್ಲ ಮಾಡೋಕೆ ಆಲೋಚಿಸಿದ್ದ. ಆದರೆ ಆಕೆ ಎಲ್ಲವನ್ನೂ ವಾಪಸ್ ತಗೊಂಡು ಹೋಗಿ ಅಂದ್ಲಲ್ಲ, ಈಗ ಸಹಿಸಲಾಗದೆ ಕಣ್ಣು ಕೆಂಪು ಮಾಡ್ಕೊಂಡಿದ್ದ.
ಹೇಳಿ ಟೀಚರ್, ತಮ್ಮ ಕ್ಲಾಸ್ ಮುಗೀತಾ? ಎಲ್ಲ ಪೀರಿಯಡ್ ನೀವೇ ಕ್ಲಾಸ್ ತಗೊಂಡ್ರೆ ಏನು ಚೆಂದ, ನನಗೂ ಚಾನ್ಸ್ ಕೊಡಿ
ಎನ್ನುತ್ತಾ ಮಾತಿನ ಜೊತೆಗೆ ವ್ಯಂಗ್ಯದ ನಗು ಬೆರೆಸಿ ಅವಳ ಬಳಿ ಬರ್ತಿದ್ದಾನೆ. ಅವನ ಕೆಂಪು ನೋಟ ನೋಡ್ತಾ ಹಿಂದಕ್ಕೆ ಹೆಜ್ಜೆ ಇಡ್ತಿದ್ದಾಳೆ ಶ್ರೇಯಾ.
ನಾನಿದನ್ನು ನಿಮ್ಮ ಈ ಬಡಪಾಯಿ ಫೇಸ್ ನೋಡಿ ಮಾಡ್ತಿಲ್ಲ, ಹೆಲ್ಪ್ ಅನ್ನೋಕೆ ಆ ಹುಡುಗನ ಭವಿಷ್ಯ ನೋಡಿ ಮಾಡ್ತಿದ್ದೀನಿ. ನೀನು ಉದ್ಧಾರ ಆಗಿ ಅವನನ್ನು ಸ್ಕೂಲ್ಗೆ ಹಾಕು, ಯಾರು ಬೇಡ ಅಂದರು. ಅಲ್ಲಿವರೆಗೂ ಅವನೇನು ಗೇಟ್ ಕೀಪರ್ ಆಗಬೇಕಾ, ಹೋಗಿ ಬರೋರನ್ನ ಲೆಕ್ಕ ಮಾಡೋಕ್ಕೆ? ಅಷ್ಟು ಷರತ್ತಿದ್ರೆ ಹೆಡ್ ಮೇಡಮ್ ರೂಮ್ ಮುಂದೆ ಕಾವಲು ಕಾಯೋಕೆ ಯಾಕೆ ಕೂರ್ಸೋದು ನೀವು?
ಎನ್ನುತ್ತಾ ಹತ್ತಿರ ಬಂದವನ ನೋಡ್ತಾ ಹುಡುಗಿ ಹಿಂದೆ ಸರಿಯಿತು.
ನಾನು ಹೆಚ್ಚು ಬೇಗ ಯಾರ ಜೊತೆಗೂ ಮಿಂಗಲ್ ಆಗಲ್ಲ, ಆದರೆ ನಿನ್ನ ಮಗನ ಜೊತೆ ಸ್ವಲ್ಪ ಬೇಗ ಅಡ್ಜಸ್ಟ್ ಆದೆ. ಅದಕ್ಕೆ ಅವನು ಬಾಗ್ಲು ಕಾಯೋದು ಬೇಡ ಅಂತ ಡಿಸೈಡ್ ಮಾಡಿದೆ
ಎಂದು ಹೇಳ್ತಾ ಹೇಳ್ತಾ ಮುಂದೆ ಬಂದವನನ್ನು ನೋಡ್ತಾ ಹಿಂದೆ ಇದ್ದ ಸೋಫಾ ಮೇಲೆ ಗೊತ್ತಾಗದೆ ಕೂರಬೇಕಾಯ್ತು. ಆದರೂ ಬಿಡದೆ ಅವಳ ಮೊಗದ ಬಳಿ ಬಾಗಿದವನು,
ಅದು ಬಿಟ್ಟರೆ ನನಗೆ ಇನ್ಯಾವ ಫೀಲಿಂಗ್ಸ್ ಇಲ್ಲ. ಮತ್ತೇನು ಅದೇ ನನ್ನ ಸಹಾಯ ನಿನ್ನ ಮೇಲೆ ದೂರು ನೀಡೋ ರೀತಿ ಹೊರೆನಾ? ನನ್ನ ಹಿಸ್ಟ್ರಿ ಓದಿ ನೋಡು, ಗೊತ್ತಾಗತ್ತೆ. ಅದಕ್ಕೆ ಮಿಸ್ಟರ್ ಪರ್ಫೆಕ್ಟ್ ಅಂತ ಯಾರಾದರೂ ಭೂಮಿ ಮೇಲಿದ್ದರೆ ಅದು ಈ ತ್ರಿಶೂಲ್ ಭೂಷಣ್ಣೆ
ಎಂದು ಹೇಳುತ್ತಿದ್ದವನ ಮಾತಿಗೆ ದೂರ ಹೋಗಿ ಪ್ಲೀಸ್ ಎಂದಳು. ಆಗಲೇ ಅವನಿಗೆ ಗೊತ್ತಾಗಿತ್ತು ಬಿಟ್ಟಿದ್ರೆ ಅವಳ ಮೇಲೆ ಕೂತ್ಬಿಡ್ತಿದ್ದೆ ನಾನು ಎಂದು. ತಕ್ಷಣ ಹಿಂದೆ ಸರಿದು,
ಚಿಂಟು ಇವತ್ತು UKGಗೆ ಜಾಯ್ನ್ ಆಗ್ತಾನೆ ಅಂದರೆ ಆಗ್ತಾನೆ. ಅದಕ್ಕೆ ಕಲ್ಲು ಮಣ್ಣು ಹಾಕೋ ಪ್ಲ್ಯಾನ್ ಮಾಡಿ ಮಾತಾಡಿದರೆ ಈ ಭೂಷಣ್ ತನ್ನ ತಾಳ್ಮೆನೇ ಭೂಷಣ ಅನ್ನೋದು ಮರೆತು ನಡ್ಕೊಳ್ತಾನೆ
ಎಂದು ಎಚ್ಚರಿಸಿದ. ಶ್ರೇಯಾ ಬಳಿ ಇನ್ನಷ್ಟು ಮಾತಾಡುವ ಧೈರ್ಯ ಇರಲಿಲ್ಲ ಅವನಿಗೆ. ಅವಳ ಮಾತಿನ ಹಿಂದಿನ ಅರ್ಥ ಅರ್ಥವೇ ಆಗಲಿಲ್ಲ. ಹೀಗಾಗಿ ತಾನೇ ಚಿಂಟು ರೂಮಿಗೆ ಹೋಗಿ ನೋಡಲು ಅವನು ಅಳ್ತಾ ಮಲಗಿದ್ದ. ಅವನ ಅಳು ನೋಡಿ ತ್ರಿಶೂಲ್ಗೆ ಬೇಸರವಾಯಿತು.
ಏನಾಯಿತು ಲಡ್ಡು ಬಾಸ್ಗೆ? ಮೊಮ್ಮ ಬೈದ್ರು ಅಂತ ಅಳ್ತಿದ್ದಾನ
ಎಂದು ಅವನನ್ನು ಹೊತ್ಕೊಂಡು ತನ್ನ ತೊಡೆ ಮೇಲೆ ಕೂರಿಸಿಕೊಂಡು ಕೇಳಿದ. ಅವನು ಮೂತಿ ಮರೆಚಿ, ಮಮ್ಮ ಸ್ಕೂಲ್ ಬೇಡ ಅಂದ್ರು ಎಂದು ಕಣ್ಣುಗಳನ್ನು ಎರಡು ಕೈಗಳಿಂದ ಉಜ್ಜುತ್ತಾ ಹೇಳಿದ.
ಅಯ್ಯೋ, ನಿನ್ನ ಸಂತೂರ್ ಮಮ್ಮಿಗೆ ಐನ್ಸ್ಟೀನ್ ಬ್ರೈನ್ ಇದೆ, ಏನು ಮಾಡೋಣ. ಈಗ ನೆಟ್ಗಾಗಿದೆ, ನೀನು ರೆಡಿಯಾಗಿ ಸ್ಕೂಲ್ಗೆ ಹೋಗಬಹುದಂತೆ
ಎಂದನಷ್ಟೇ ತ್ರಿಶೂಲ್. ತಕ್ಷಣ ಅಳು ನಿಲ್ಲಿಸಿ, ಹೌದಾ ಪಾರ್ಟ್ನರ್, ಮಮ್ಮ ಒಪ್ಪಿಕೊಂಡ್ರಾ ಎಂದು ಕೇಳಿದ ಚಿಂಟು. ಹೌದೆಂದಾಗ ಓಡೋಡಿ ಬಂದು ಮಮ್ಮ ಮಮ್ಮ ಎಂದು ಅಮ್ಮನ ಬಳಿ ಬಂದ. ಅವಳು ಇನ್ನು ಸೋಫಾ ಮೇಲೆ ಕೂತು ಕೆಲ ನಿಮಿಷಗಳ ಮುನ್ನ ನಡೆದ ಮಾತುಕತೆ ನೆನೆಯುತ್ತಿದ್ದಾಳೆ. ಹಾಗೆ ಓಡಿ ಬಂದು ಅವಳನ್ನು ಅಪ್ಪಿ ಕೆನ್ನೆಗೆ ಪಪ್ಪಿ ಕೊಟ್ಟು, ಮಮ್ಮ ನಾನು ನಿಮ್ಮನ್ನೇನೂ ಕೇಳಲ್ಲ, ಪ್ಲೀಸ್ ನನ್ನ ಸ್ಕೂಲಿಗೆ ಕಳಿಸಿ, ನಾನು ಗುಡ್ ಬಾಯ್ ಥರ ಹೋಗಿ ಬರ್ತೀನಿ ಪ್ಲೀಸ್ ಮಮ್ಮ. ಎಲ್ಲರೂ ಸ್ಕೂಲ್ಗೆ ಹೋಗಿ ಬರೋದು ನೋಡಿದ್ರೆ ನಾನು ಹೋಗಬೇಕು ಅನಿಸುತ್ತೆ ಮಮ್ಮ. ನಾನು ಚೆನ್ನಾಗಿ ಓದಿ ನಿನ್ನ ಚೆನ್ನಾಗಿ ನೋಡ್ಕೋಬೇಕು ಮಮ್ಮ
ಎಂದು ಮುದ್ದು ಮುದ್ದಾಗಿ ಅಳು ಮೊಗದಲ್ಲಿ ಕೇಳಿದಾಗ ಹೇಗೆ ತಾನೇ ಸುಮ್ಮನಿರ್ತಾಳೆ. ಅವನನ್ನು ಬಾಚಿ ಅಪ್ಪಿದವಳು, ಇವತ್ತಿಂದ ಹೋಗಿವಂತೆ ಬಿಡು ಪುಟ್ಟ ಎಂದಳು. ಅಮ್ಮನ ಬಾಯಿಂದ ಸ್ಕೂಲ್ಗೆ ಹೋಗು ಎಂದಿದ್ದು ಕೇಳಿ ಹೆಚ್ಚು ಖುಷಿಯಾಯಿತು ಅವನಿಗೆ. ತ್ರಿಶೂಲ್ ಮನಸ್ಸಿಗೂ ನೆಮ್ಮದಿ ಅನ್ನಿಸ್ತು. ಅಮ್ಮ ಮಗನ ಬಾಂಧವ್ಯ ಒಂಥರ ಹಿಡಿಸ್ತು. ಕುಣಿದು ಕುಪ್ಪಳಿಸಿ ಯೂನಿಫಾರ್ಮ್ ಹಿಡಿದು ಹಾಕ್ಲಮ್ಮಮ್ಮ ಎಂದ. ಎಲ್ಲದಕ್ಕೂ ಅಮ್ಮ ಓಕೆ ಎನ್ನುವವರೆಗೂ ಕಾಯ್ತಾನೆ ಆಯುಷ್. ಓಕೆ ಕಂದ ಎಂದಳು. ತಕ್ಷಣ ರೂಮಿಗೆ ಓಡಿದ. ಅಲ್ಲೇ ಇದ್ದ ತ್ರಿಶೂಲ್ ಪುಟಾಣಿಗೆ ಯೂನಿಫಾರ್ಮ್ ಹಾಕಲು ಸಹಾಯ ಮಾಡಿದ್ದ. Tie, belt, socks, shoes, bag ಎಲ್ಲವನ್ನು ಹಾಕಿ,
ಅಮ್ಮನ ಮುಂದೆ ಬಂದು ಮೊಮ್ಮ ಎಂದು ನಿಂತವನ ಕಣ್ಣು ಕಣ್ ತುಂಬಿದ್ದು ನಿಜ ಅವಳಿಗೆ. ಅವನನ್ನು ಆ ರೀತಿ ಯೂನಿಫಾರ್ಮ್ ಮೇಲೆ ನೋಡೋ ಆಸೆ ಅವಳಿಗೂ ಇತ್ತಲ್ವಾ, ಅದಕ್ಕೆ ಅವನೆಷ್ಟು ಮುದ್ದಾಗಿ ಕಾಣಿಸ್ತಿದ್ದ ಅಂದರೆ ಯೂನಿಫಾರ್ಮ್ ಅವನಿಗಾಗಿಯೇ ಮಾಡಿಸಿದ ರೀತಿಯಲ್ಲಿತ್ತು. ಕೆಂಪು ಮತ್ತು ಬಿಳಿ ಬಣ್ಣದ ಯೂನಿಫಾರ್ಮ್ ಮೇಲೆ ಆಯುಷ್ ಮುಖದಲ್ಲಿ ಕಳೆ ದುಪ್ಪಟ್ಟಾಗಿತ್ತು. ಅವನಿಗೆ ದೃಷ್ಟಿ ತೆರೆದು ಬಿಗಿದಪ್ಪಿದ್ಲು. ಮೊಮ್ಮ ನಾನು ಹೇಗಿದ್ದೀನಿ ಎಂದ. ಮುದ್ದಾಗಿದ್ಯಾ ಬಂಗಾರ ಎಂದು ಮುದ್ದಿಟ್ಲು. ಮೊಮ್ಮ ಸ್ಕೂಲ್ಗೆ ಟೈಮ್ ಆಗುತ್ತೆ, ನೀವು ಹೋಗಿ ರೆಡಿಯಾಗಿ, ನಾನು ಹೊಸ ಬ್ಯಾಗ್, ಹೊಸ ಬುಕ್ಸ್, ಹೊಸ ಯೂನಿಫಾರ್ಮ್ ಜೊತೆಗೆ ಸ್ಕೂಲ್ಗೆ ಹೋಗಬೇಕು ಎಂದ ಮಗನ ಮಾತಿಗೆ ಆಗ್ತೀನಿ ಕಂದ ಎಂದು ಮೇಲೆತ್ತಾಗ ಅವಳ ಕಣ್ಣಿಗೆ ತ್ರಿಶೂಲ್ ಕಂಡನು. ಅವನನ್ನು ನೋಡಿ ಆಕೆ ಏನೊಂದು ಮಾತನಾಡದೆ ನೆಲ ನೋಡ್ತಾ ನಿಂತಾಗ,
ನಾನು ಕೆಳಗಡೆ ಇರ್ತೀನಿ, ನೀವು ರೆಡಿಯಾಗಿ ಬನ್ನಿ, ಜೊತೆಯಲ್ಲೇ ಹೋಗೋಣ
ಎಂದ ತ್ರಿಶೂಲ್. ಅವಳಿಗೆ ಮತ್ತೆ ಸಂಕಷ್ಟ. ಈ ರೀತಿ ಮದುವೆ ಆಗಿರೋ ಹೆಣ್ಣಿನ ಜೊತೆಗೆ ಒಬ್ಬ ಗಂಡಸನ್ನು ಕಂಡರೆ ಸಮಾಜದ ಬಾಯಿಗೆ ತುತ್ತಾಗಬೇಕು ಎಂದ್ಕೊಂಡು, ಪ್ಲೀಸ್ ನೀವು ಹೋಗಿ ತ್ರಿಶೂಲ್, ನಾನು ನನ್ನ ಮಗನ ಜೊತೆಗೆ ಬರ್ತೀನಿ ಎಂದಳು. ಅವನಿಗೆ ಮತ್ತೆ ಕೋಪ. ಆದರೆ ಅವನಿಗೆ ಅರ್ಥನೇ ಆಗ್ತಿಲ್ಲ ಅವಳ ಪರಿಸ್ಥಿತಿ.
ಏನು ನಿಮ್ಮ ಪ್ರಾಬ್ಲಮ್? ಹೋಗೋ ದಾರಿ ಒಂದೇ ಅನ್ನೋವಾಗ ನನ್ನ ಕಾರಿಗೆ ನೀವು ಭಾರ ಆಗಲ್ಲ. ನಿಮ್ಮ ಎಕ್ಸ್ಟ್ರಾಡಿನರಿ ಬ್ರೈನ್ನ ದಯವಿಟ್ಟು ನನ್ನ ಮುಂದೆ ತೋರಿಸ್ಬೇಡಿ
ಎಂದವನಿಗೆ ಅರ್ಥ ಆಗ್ತಿಲ್ಲ ನೋಡೋ ಸಮಾಜ ಅವಳನ್ನು ದೂಷಿಸುತ್ತೆ ಎಂದು. ಆದರೆ ಎಲ್ಲವನ್ನೂ ಬಿಡಿಸಿ ಹೇಳಲು ಅವಳಿಗಾಗ್ತಿಲ್ಲ. ಕಾರಿಗೆ ಯಾವ ಭಾರ ಆಗಲ್ಲ, ಆದರೆ ನನಗೆ ನಿಮ್ಮ ಎಂದು ಆಕೆ ಹೇಳುವಾಗಲೇ,
ಓ ಪ್ಲೀಸ್ ಶಟ್ ಯಾರ್
ಎಂದು ಜೋರಾಗಿ ಧ್ವನಿ ಎತ್ತಿ,
ನಿಮಗೆ ನನ್ನ ಹೊರೆ ಋಣ ಅಲ್ವಾ, ಬರೀ ಇದೇ ಆಯಿತು. ನಾನು ದಿನ ಡ್ರಾಪ್ ಮಾಡೋ ಡ್ರೈವರ್ ಆಗ್ತೀನಿ ಅಂತಿಲ್ಲ, ಇವತ್ತಿಲ್ಲೇ ಬಿದ್ದಿದ್ದೀನಿ ಅದಕ್ಕೆ ಹೇಳಿದೆ. ಫಸ್ಟ್ ಡೇ ಅವನು ಲೇಟಾಗಿ ಹೋಗಬೇಕಾ
ಎಂದು ಪ್ರಶ್ನೆ ಮಾಡಿದಾಗ, ನೋಡಿ ನಿಮಗೆ ನಾನು ಎಂದು ಆಕೆ ವಿವರಣೆ ನೀಡಲು ನೋಡಿದ್ಲು. ಆದರೆ ಅರ್ಥ ಮಾಡಿಕೊಳ್ಳದ ತ್ರಿಶೂಲ್,
ಶ್ರೇಯಾ ಎನಫ್, ಸಾಕಾಯಿತು ನನಗೆ ವಾದ ಮಾಡೋಕ್ಕಿಷ್ಟ ಆಗಲ್ಲ, ಪ್ಲೀಸ್ ಬೇಗ ರೆಡಿಯಾಗಿ ಬಾ
ಎಂದು ಹೊರಗಡೆ ಹೊರಟ. ಅವಳು ಮತ್ತೇನೂ ಹೇಳಲಿಲ್ಲ, ಸ್ನಾನಕ್ಕೆ ಹೋದ್ಲು. ತ್ರಿಶೂಲ್ ಯಾರ ಜೊತೆಗೂ ಫೋನ್ನಲ್ಲಿ ಮಾತಾಡ್ತಾ ನಿಂತವನು ಎದುರಿಗೆ ಮಗನ ಕೈ ಹಿಡಿದು ಬರ್ತಿದ್ದ ಟೀಚರ್ ಕಡೆ ನೋಡ್ತಾ ಪ್ರೆಸೆಂಟ್ ಮರ್ತ್ಬಿಟ್ಟ. ಮಗನ ಕೈ ಹಿಡಿದು ಅವನ ಮುದ್ದು ಮುದ್ದು ಮಾತು ಕೇಳ್ತಾ ನಗು ಮೊಗದಲ್ಲಿ ಬರ್ತಿದ್ದಾಳೆ. ಅವಳ ಅಂದವನ್ನು ಮತ್ತಿಚ್ಚಿಸುವ ಹಾಗೆ ಸೂರ್ಯನ ಕಿರಣ ಅವಳ ಹೊನ್ನಿನ ಮೈಬಣ್ಣವನ್ನು ಮುಚ್ಚುವಂತೆ ಮಾಡಿತ್ತು. ಅವಳ ಮೊಗದಲ್ಲಿ ಆ ನಗು ಕೇವಲ ಮಗನ ನಗು ಕಂಡು ಬರುತ್ತದೆ ಎನ್ನುವ ಗುಟ್ಟು ತಿಳಿದ ಹಾಗೆ ನೋಡ್ತಾ ನಿಂತು ಬಿಟ್ಟಿದ್ದ ತ್ರಿಶೂಲ್ ಗಾಡಿ ಬಳಿ ಬಂದು ಪಾರ್ಟ್ನರ್ ಎಂದು ಚಿಂಟು ಕರೆಯುವ ತನಕ ಅವನಿಗೆ ವಾಸ್ತವ ಮರ್ತಿತ್ತು. ಚಿಂಟು ಧ್ವನಿ ಕೇಳಿ ವಾಸ್ತವಕ್ಕೆ ಮರಳಿ
ಓಕೆ let's go
ಎಂದು ಹಿಂದೆ ಕಾರ್ ಡೋರ್ ತೆರೆದು ಪುಟಾಣಿಯನ್ನು ಕೂರಿಸಿದ. ಅವಳು ಹಾಗೆ ನಿಂತಿದ್ಲು. ಕಳೆದ ಬಾರಿ ಆತ ನೀನು ಮಹಾರಾಣಿ, ನಿನ್ನ ಮಗ ಯುವರಾಜ, ನಾನು ಡ್ರೈವರ್ ಆಗಬೇಕಾ ಎಂದ ಮಾತು ನೆನಪಾಗಿ ಮತ್ತೆ ಮುಂದೆ ಸೀಟ್ ಡೋರ್ ತೆರೆಯಲು ಕೈ ಇಡಬೇಕು. ಆದರೆ ಅದಕ್ಕೂ ತ್ರಿಶೂಲ್ ತಾನಾಗಿ ಡೋರ್ ತೆರೆದು ಎಂದಿದ್ದ.
ಪ್ಲೀಸ್
ಹಾಗೆ ಹಲವರ ಕಣ್ಣಿಗೆ ತ್ರಿಶೂಲ್ ಭೂಷಣ್ ಒಂದು ಹೆಣ್ಣಿನ ಜೊತೆಗೆ ಅದರಲ್ಲೂ ಕಾರ್ಟೂನ್ ತೆರೆಯುವ ಮಟ್ಟಕ್ಕೆ ಸಲುಗೆ ಕೊಟ್ಟಿರುವುದು ಬಿದ್ದಿತ್ತು. ಈಗ ಅವರಿಗೆ ಇದೇ ಬಿಸಿ ಬಿಸಿ ಸುದ್ದಿ. ಕಾರ್ ಒಳಗಡೆ ಕೂತು ಸ್ಕೂಲ್ ಕಡೆ ಹೊರಟ. ಶಾಲೆಗೆ ಬಂದು ಶ್ರೇಯಾ ಹಾಗೂ ತ್ರಿಶೂಲ್ ಇಬ್ರು ಒಟ್ಟಾಗಿ ಆಯುಷ್ಗೆ ಆಲ್ the best ಹೇಳಿ ಕ್ಲಾಸ್ ಒಳಗೆ ಬಿಟ್ರು. ಅವನು ಸಿಕ್ಕಾಪಟ್ಟೆ ಖುಷಿಯಿಂದ ಕ್ಲಾಸ್ ಒಳಗಡೆ ಸೇರಿದ. ನಂತರ ಶ್ರೇಯಾ, ನಾನು ಅಟೆಂಡೆನ್ಸ್ ಎಂಟ್ರಿ ಮಾಡಿ ಕ್ಲಾಸಿಗೆ ಹೋಗ್ತೀನಿ ಎಂದು ಹೋಗುವಾಗ
11ಗೆ ಮೀಟಿಂಗ್ ಇದೆ CS ಆಡಿಟೋರಿಯಂನಲ್ಲಿ, I need your presence
ಎಂದು ಹೋದ ತ್ರಿಶೂಲ್. ಅಲ್ಲೂ ಕೂಡ ತ್ರಿಶೂಲ್ ಈ ಗಂಡ ಇಲ್ಲದ ಒಂದು ಟೀಚರ್ ಜೊತೆಗೆ ಯಾಕಿಷ್ಟು ಸಲಿಗೆ ತೋರಿಸ್ತಾ ಇರೋದು ಎಂಬ ಮಾತುಕತೆ ಶುರುವಾಗಿತ್ತು. ಮಗಳು ರೀಚಾ ಅಂದರೆ ಪ್ರಾಣ ದಯಾನಂದ್ ದಾಸ್ ಅವ್ರಿಗೆ. ಮುಂಬೈನಲ್ಲಿದ್ದ ಅವರ ದಾಸ್ ಆಫೀಸ್ ಮೀಟಿಂಗ್ಸ್ ಎಲ್ಲವನ್ನು ಕ್ಯಾನ್ಸಲ್ ಮಾಡಿ ಫ್ಲೈಟ್ ಹಿಡಿದು ಬಂದ್ಬಿಟ್ಟಿದ್ರು. ಬಂದವರೇ ಅರಮನೆಯಂತಹ ಮನೆಯಲ್ಲಿದ್ದ ಎಲ್ಲ ಕೆಲಸಗಾರರನ್ನು ಕರೆದು,
ಏನಾಯಿತು ರೀಚಾ, ಯಾಕೆ ನೆನ್ನೆಯಿಂದ ಏನೂ ತಿಂದಿಲ್ಲ, ಯಾಕೆ ಕತ್ಲು ಕೋಣೆಯಲ್ಲಿ ಕೂತಿರೋದು
ಎಂದು ಗತ್ತು ಗಾಂಭೀರ್ಯದ ಜೊತೆಗೆ ಕೇಳಿದ್ರು. ನಾವು ಕೇಳಿದಾಗ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಎಂದು ಕಿರ್ಚಿದ್ರು. ನಾವು ಬೆಳಿಗ್ಗೆ ಕೇಳಿದಾಗ ಡ್ಯಾಡಿ ಬರೋವರೆಗೂ ಯಾರೂ ಕರಿಬೇಡಿ ಎಂದು ಎಚ್ಚರಿಕೆ ಕೊಟ್ಟರು ಎಂದರು ಕೆಲಸಗಾರರು. ಎಲ್ಲವನ್ನೂ ಕೇಳಿ ಬಾಗ್ಲು ಬಡ್ದು,
ರೀಚು, ಡ್ಯಾಡಿ ಬಂದಿದ್ದಾರೆ, ಡಾಲ್, ರೂಮ್ ಡೋರ್ ತೆಗಿ
ಎಂದರು. ಅಪ್ಪನ ಕೂಗು ಕೇಳಿ ಡೋರ್ ತೆರೆದಳು. ನಿನ್ನೆ ರಾತ್ರಿಯಿಂದ ಆಕೆ ಎಷ್ಟು ಅತಿದಾಳೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಎರಡೂ ಕಣ್ಣು ಊದಿದೆ. ರಕ್ತದ ಗೋಳಿ ರೀತಿ ಕೆಂಪು ಕೆಂಪಾಗಿದೆ. ಸೊರಗಿ ಹೋಗಿದ್ದಾಳೆ. ಮಗಳನ್ನು ಈ ರೀತಿ ನೋಡಿದ ದಯಾನಂದ್ ಕೋಪಗೊಂಡು,
ರೀಚು ಏನಾಯ್ತು
ಎಂದು ಅಪ್ಪಿ ಸಮಾಧಾನ ಮಾಡ್ತಾ ಕೇಳಿದ್ರು. ಒಂಥರ ಹೊಟ್ಟೆ ಚೂರೆಂದಿತ್ತು ಅವ್ರಿಗೆ. ಆಗ ಅವಳು ಬಿಕ್ಕುತ್ತಾ, ಡ್ಯಾಡಿ ತ್ರಿಶೂಲ್ ಎಂದು ಮಾತು ಶುರು ಮಾಡಿ, ನಿನ್ನೆ ಅವಳು ಬುಕ್ಸ್ ಎತ್ತಿಟ್ಟು ಶ್ರೇಯಾಗೆ ಸಾರಿ ಕೇಳಿದ್ದು, ಅವನು ಶ್ರೇಯಾ ಜೊತೆಗೆ ಪ್ಲೇ ಸಿಟಿ ಸುತ್ತಿದ್ದು, ಆಟದ ನೆಪದಲ್ಲಿ ಅವಳ ಜೊತೆಗೆ ಸಲುಗೆ ಬೆರೆಸಿದ್ದು, ಅವಳ ಮಗನ ಜೊತೆಗೆ ತಂದೆಯ ರೀತಿ ಬಿಹೇವ್ ಮಾಡಿದ್ದು ಎಲ್ಲವನ್ನು ಹೇಳಿ,
ಅವನಿಗಾಗಿ ನಾನು ಒಂದು ತಿಂಗಳಿಂದ ಸುತ್ತಾ ಇದ್ದರೆ ಅವನು ಯಾವುದೋ ಸೆಕೆಂಡ್ ಹ್ಯಾಂಡಲ್ ಜೊತೆಗೆ ರೈಡ್ ಹೋಗೋ ಪ್ಲ್ಯಾನ್ ಮಾಡಿದ್ದಾನೆ ಡ್ಯಾಡಿ. ನನಗೆ ತ್ರಿಶೂಲ್ ಬೇಕು ಡ್ಯಾಡಿ. ಇದುವರೆಗೂ ಅವನು ನನ್ನ ಜೊತೆ ಒಂದು ಕಪ್ ಕಾಫಿ ಕೂಡ ಕುಡ್ದಿದ್ದಿಲ್ಲ. ಆದರೆ ಅವಳ ಜೊತೆಗೆ ಎಷ್ಟು ಓವರ್ ಕ್ಲೋಸ್ ಇದ್ದ ಗೊತ್ತಾ ಡ್ಯಾಡಿ, I can't control
ಎಂದು ಎಲ್ಲವನ್ನೂ ಅವಳ ಮುದ್ದು ತಂದೆ ಬಳಿ ಹೇಳಿದ್ಲು. ಮಗಳ ಎಲ್ಲ ಮಾತು ಕೇಳಿ ಎದ್ದು ನಿಂತ ದಯಾನಂದ್,
ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ನೋಡಬಾರ್ದು ಅಂತ ನೀನು ಕೇಳಿದ್ದೆಲ್ಲ ಕೊಡಿಸಿದ್ದೀನಿ. ನೀನು ಯಾವತ್ತೂ ಏನಕ್ಕೂ ಕೊರತೆ ಅನ್ನಬಾರ್ದು ಅಂತ ನೀನು ಬಯಸು ಎಲ್ಲವನ್ನೂ ನೀನು ಕೇಳೋ ಮುನ್ನ ನಿನ್ನ ಪಾದದ ಬಳಿ ತಂದಾಕಿದ್ದೀನಿ. ಆದರೆ ಆಫ್ಟರ್ ಆಲ್ ಒಂದು ಮದುವೆ ಆಗಿ ಗಂಡ ಬಿಟ್ಟಿರುವ ಹೆಣ್ಣಿಂದ ನೀನು ಕಣ್ಣೀರು ಹಾಕಿದ್ಯಾ ರಚ್ಚು. ಇನ್ಯಾವತ್ತೂ ಅವಳು ನಿನ್ನ ತಂಟೆಗೆ ಬಾರದ್ ಹಾಗೆ ಮಾಡ್ತೀನಿ, ನೀನು ಚಿಂತೆ ಮಾಡಬೇಡ
ಎಂದು ಧೈರ್ಯ ಹೇಳಿ,
ನಿನಗೆ ತ್ರಿಶೂಲ್ ಭೂಷಣ್ ಜೊತೆಗೆ ಮದುವೆ ಆಗಬೇಕು ಅಷ್ಟೇ ತಾನೇ? ಅವನು ನಿನ್ನವನು, ನೀನು ಇಷ್ಟಪಟ್ಟಿದ್ಯಾ ಅಂದರೆ ಅವನು ನಿನಗೆ ಸೇರಬೇಕು, ಸೇರೇ ಸೇರ್ತಾನೆ
ಎಂದರು. ಅಪ್ಪನ ಬಾಯಿಂದ ಆ ಮಾತು ಕೇಳಿದ್ದೆ, thanks daddy, My trouble shooter, I love you daddy ಎಂದು ಬಿಗಿದಪ್ಪಿದ್ಲು. ಅವಳು ಯಾರು ಅಂತ ತೋರಿಸು ಮಗಳೇ ಎಂದ ತಂದೆಗೆ, ಈಗಲೇ ತೋರಿಸ್ತೀನಿ, ರೆಡಿಯಾಗಿ ಬರ್ತೀನಿ, ಕಾಲೇಜಿಗೆ ಹೋಗೋಣ, ಮೀಟ್ ಮಾಡಿಸ್ತೀನಿ ಎಂದು ಹೋದಳು. ಅವಳು ಹೋದ ಕೂಡಲೇ ನನ್ನ ಮಗಳು ತಂಟೆಗೆ ಬಂದಿರೋ ಆ ಬಿಖಾರಿಗೆ ದಯಾನಂದ ಯಾರು ಅಂತ ಮೊದಲು ಪರಿಚಯ ಮಾಡೋಣ, ಆ ಗೌಳೆ ಓಡಿ ಹೋಗ್ತಾಳೆ
ಎಂದುಕೊಂಡು ನಕ್ಕನು. ಮುಂದೆ ಶ್ರೇಯಾಗೆ ಎಲ್ಲೆಡೆ ಶತ್ರುಗಳೇ ಪಾಪ. ಮುಂದಿನ ಸಂಚಿಕೆಯಲ್ಲೇನಾಗುತ್ತೆ ಬನ್ನಿ ನೋಡೋಣ.
ಎಷ್ಟು ಸಾಕಾ
ಎಂದು ತೀರಾ ಹತ್ರವೇ ಬಂದ್ಬಿಟ್ಟಿದ್ದ ಆ ಮೇಷ್ಟ್ರು. ಅವನ ಬಾಯಿಂದ ಬರ್ತಿದ್ದ ಸಿಗರೇಟ್ ವಾಸನೆಗೆ ಅವಳಿಗೆ ಅವಳ ಗಂಡನ ನೆನಪಾಯ್ತು. ಬೆವರಿಂದ ಕೂಡಿತು ಅವಳ ಮೊಗ. ಪ್ಲೀಸ್ ದೂರ ಹೋಗಿ ಎನ್ನುತ್ತಿದ್ದ ಹುಡುಗಿ ಬಳಿ,
ಯಾಕೆ ಏನಾಯ್ತು ಮಿಸ್
ಎನ್ನುತ್ತಾ ಮತ್ತಷ್ಟು ಹತ್ರವೇ ಬಂದನು ಆ ಒಬ್ಬ ಮೇಷ್ಟ್ರು, ಕುಡುಕ ಮೇಷ್ಟ್ರು. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾನ್ಸ್ ಆಗಿ ನನ್ನ ಜೊತೆಯಲ್ಲಿ ಈ ಕತೆನ ಕೇಳೋಕ್ಕೆ ರೆಡಿ ಇರೋಂಥ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಮತ್ತೆ ಸಿಗುವ, thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.